ಈಗ ಉಂಟಲ್ಲ, ನಾನು ಹತ್ತಿರದಿಂದ ಮುಂಗುಸಿ ಬಂದ ಅಂತ ನಾನು ಮುಂಗುಸಿ ಅಂತ ಹೇಳುವಾಗ ಬೊಡ್ಕಂತ ಓಡಿಯಿತು. ದೊಡ್ಡ ಮುಂಗುಸಿ. ನಂಗೆ ಒಮ್ಮೆಲೆ ಅದೆಂತ ಕಂಡಿದ್ದು ಗೊತ್ತುಂಟ ಬರುವಾಗ, ಎಂತ ಇದು ಬೆಕ್ಕು ವಿಚಿತ್ರ ಆಗಿ ಬರ್ತಾ ಉಂಟು ಅಂತ ಹಾಗೆ ನನಗೆ ಕಂಡಿತು. ಓ, ಇಲ್ಲಿ ಅಂತ ಮೊನ್ನೆ ಹಾವು ಬಂದಲ್ಲೇ ಅದು ಹೆದರಿಕೆ ಆಗಿ ಓಡಿತು. ದೊಡ್ಡ ಮುಂಗುಸಿ, ಬ್ಲ್ಯಾಕ್ ಆಗಿ ಬೆಕ್ಕು ಯಾಕೆ ಈಚೆ ಈ ರೀತಿ ಬಿಲ್ಲ ಉಂಟಲ್ಲ, ನಮ್ಮ ಬಿಲ್ಲ ಬೆಕ್ಕು ಅದು ಅಂತ ಅನ್ಕೊಂಡದ್ದು. ವಿಚಿತ್ರ ಆಗಿ ಎಂತ ಮಾಡ್ತಾ ಉಂಟು, ಹೀಗೆ ಯಾಕೆ ಹೀಗೆ ಬಗ್ಗೆ ಉಂಟು ಬರ್ತಾ ಉಂಟು ಅಂತ ನೋಡಿ ಅಲ್ಲಿ ಇಲ್ಲಿ ಉಂಟಲ್ಲ, ಇಲ್ಲಿಂದ ಓಡಿ ಬಂದದ್ದು. ಹುಡುಗಿಯರಿಗೆ ಲಿಪ್ಸ್ಟಿಕ್ ಅಂತ ಹೇಳಿದ್ರೆ ಭಾರಿ ಇಷ್ಟ. ಅದ್ರಲ್ಲಿ ಹೆಚ್ಚಿನವರು ಲಿಪ್ಸ್ಟಿಕ್ ಹಾಕಿ ಹಾಕ್ತಾರೆ. ಒಂದ್ರಲ್ಲಿ ಮೂರು ಲಿಪ್ಸ್ಟಿಕ್ ಕಲರ್ ಇರುವಂತದ್ದು, ಲಿಪ್ಸ್ಟಿಕ್ ಶೇಡ್ ಇರುವಂತದ್ದು ನಿಮಗೆ ತೋರಿಸ್ತೇನೆ. ಹಾಗೆ ಚಂದದ ಲಿಪ್ಸ್ಟಿಕ್ ತಂದಿದ್ದೇನೆ ಸ್ಟೇಜ್ ಅವರದ್ದು. ಸ್ಟೇಜ್ ಅವರ Staze Love Triangle 3 in 1 lipstick. First ಇದನ್ನು ಕೈಗೆ ಅಪ್ಲೈ ಮಾಡಿ ತೋರಿಸ್ತೇನೆ. ಶೇಡ್ ಕಲರ್ ಎಲ್ಲ ಯಾವುದೆಲ್ಲ ನೋಡಿ, ಮತ್ತೆ ಹೇಗೆಲ್ಲ ಕಲರ್ ಇರ್ತದೆ ಅಂತೇಳಿ ನೋಡಿ.
ಇದು Staze Love Triangle 3 in 1 lipstick. ಇದು ಮೂರು ಬ್ಯೂಟಿಫುಲ್ ಲಿಪ್ಸ್ಟಿಕ್ ಶೇಡ್ ಇದರಲ್ಲಿ ಬರ್ತದೆ. ಹಾಗೆ ನೋಡಿ, ನಾನು ಒಂದೊಂದನ್ನೇ ನನ್ನ ಕೈಗೆ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೇನೆ, ಕಲರ್ ಹೇಗೆಲ್ಲ ಇರ್ತದೆ ನೀವು ನೋಡಿ. ಹಾಗೆ ಇದು 01 ಶೇಡ್ ನಿಮಗೆ ನೋಡ್ತಿರ್ಬೋದು. ಒಂದರಲ್ಲಿ ಎರಡು ಕಲರ್ ಬರ್ತದೆ ನೋಡಿ, ಎರಡು ಕಲರ್. ಮತ್ತು ಇದು ಮಿಕ್ಸ್ ಆಗುವಾಗ ಈ ರೀತಿಯ ಕಲರ್ ಬರ್ತದೆ. ಹಾಗೆ ಇದು ಎರಡನೇ ಶೇಡ್. ಇದರಲ್ಲಿ ಕೂಡ ನ್ಯೂಡ್ ಪಿಂಕ್, ರೆಡ್ ವೈನ್, ಚಂದದ ರೋಸಿ ಬ್ರೌನ್ ಕಲರ್ ಶೇಡ್ ಇದರಲ್ಲಿ ಉಂಟು. ಹಾಗೆ ಇದನ್ನು ನೋಡ್ಬೋದು ನೀವು ನೋಡಿ, ಈ ರೀತಿ ಹಾಕುವಾಗ ಈ ರೀತಿ ಕಾಣ್ತದೆ, ಡಬಲ್ ಕಲರ್ ಕೂಡ ಹಾಕುವಾಗ. ಹಾಗೆ ಇದು ಮೂರನೇ ಶೇಡ್ ನೀವು ನೋಡ್ತಿರ್ಬೋದು. ನಿಮ್ಗೆ ಎಲ್ಲಿಯಾದರೂ ಟ್ರಾವೆಲ್ ಮಾಡುವಾಗ ಅಥವಾ ಎಲ್ಲಿಗೆ ಬೇಕಾದರೂ ತಗೊಂಡು ಹೋಗ್ಬೋದು. ಎರಡೆರಡು ಲಿಪ್ಸ್ಟಿಕ್ ತಗೊಂಡು ಹೋಗ್ಬೇಕಂತೇಳಿ ಇಲ್ಲ, ಒಂದರಲ್ಲೇ ಎರಡು ಶೇಡ್ ಇರುವ ಕಾರಣ ನಮಗೆ ಈಸಿಯಾಗಿ ಇದನ್ನು ಅಪ್ಲೈ ಮಾಡ್ಬೋದು. ಇದು ನಾಲ್ಕನೇ ಶೇಡ್, ನ್ಯೂಡ್ ಪಿಂಕ್ ಶೇಡ್ ಉಂಟು ನೋಡಿ, ನಿಮಗೆ ಕಾಣ್ತಿರ್ಬೋದು. ನಾವು ಇದನ್ನು ಅಪ್ಲೈ ಮಾಡುವಾಗ ಭಾರಿ ಚಂದ ಕಾಣ್ತದೆ. ಒಂದು ರೀತಿಯಲ್ಲಿ ಮಿಕ್ಸ್ ಕಲರ್ ಹಾಕುವಾಗ ಹೇಗೆ ಕಾಣ್ತದೆ ನೋಡಿ, ಆ ರೀತಿ. ಹಾಗೆ ಇದು ಐದನೇ ಶೇಡ್ ನೋಡುವಾಗಲೇ ನಿಮಗೆ ಕಾಣ್ತಿರ್ಬೋದು ನೋಡಿ, ಈ ರೀತಿಯ ಡಬಲ್ ಕಲರ್. ಹಾಗೆ ಇದರಲ್ಲಿ ಕೂಡ ಬ್ಯೂಟಿಫುಲ್ ಆದ ಶೇಡ್ ನಿಮಗೆ ಕಾಣ್ತಿರ್ಬೋದು. ನಮ್ಮ ಸ್ಕಿನ್ನಿಗೆ ಪರ್ಫೆಕ್ಟ್ ಆಗಿ ಇದು ಸೂಟ್ ಆಗ್ತದೆ. ಇದನ್ನು ಕೂಡ ನಿಮಗೆ ಟ್ರೈ ಮಾಡ್ಬೋದು. ನೋಡಿ, ನಾನೀಗ ಅಪ್ಲೈ ಮಾಡಿ ತೋರಿಸ್ತೇನೆ. ಶೇಡ್ ನಂಬರ್ 4. ಇದರಲ್ಲಿ ಎರಡು ಕಲರ್ನ ಶೇಡ್ ಇರೋದ್ರಿಂದ ಇದನ್ನು ಅಪ್ಲೈ ಮಾಡಿದ ನಂತರ ಮೂರನೇ ಕಲರ್ ಶೇಡ್ ಆಗ್ತದೆ ನೋಡಿ. ನಾನು ಕೆಳಗಿನ ಲಿಪ್ಸಿಗೆ ಒಂದು ಶೇಡ್ ಹಾಕ್ತಿದ್ದೇನೆ ಅದರಲ್ಲಿರೋದು, ಮೇಲಿನ ಲಿಪ್ಸಿಗೆ ಇನ್ನೊಂದು ಕಲರ್ ಹಾಕ್ತಿದ್ದೇನೆ ನೋಡಿ. ಈ ರೀತಿ ಅಪ್ಲೈ ಮಾಡಿದ್ದೇನೆ. ಅಪ್ಲೈ ಮಾಡುವಾಗಲೇ ಚಂದ ಅಪ್ಲೈ ಆಗ್ತದೆ. ಹಾಗೆ ಅದನ್ನು ನೋಡಿ, ಅಪ್ಲೈ ಮಾಡಿದ ನಂತರ ಎರಡೂ ಕಲರನ್ನು ಮಿಕ್ಸ್ ಮಾಡಿದಾಗ ಒಂದು ಬ್ಯೂಟಿಫುಲ್ ಆದ ಇನ್ನೊಂದು ಶೇಡ್ ಕಲರ್ ನೋಡಿ ಈ ರೀತಿ ಬರ್ತದೆ. ಹಾಗೆ ಇದು ಭಾರಿ ಚಂದ ಉಂಟು ಕಲರ್ ಕೂಡ. ಮತ್ತು ಇದರಲ್ಲಿ ಅವಕಾಡೋ ಆಯಿಲ್ ಇರೋದ್ರಿಂದ ಲಿಪ್ಸನ್ನು ನರಿಶ್ ಕೂಡ ಮಾಡ್ತದೆ. ಇದು ಟ್ರಾನ್ಸ್ಫರ್ ಪ್ರೂಫ್ ಮತ್ತು ವಾಟರ್ ಪ್ರೂಫ್ ಕೂಡ. ನೋಡಿ, ನಿಮಗೆ ಕಾಣ್ತಿರ್ಬೋದು, ಸ್ವಲ್ಪ ಕೂಡ ಗ್ಲಾಸಿಗೆ ಅಂಟುದೇ ಇಲ್ಲ.
ಅಂದರೆ ಹೋಗುವುದೇ ಇಲ್ಲ ಈ ಲಿಪ್ಸ್ಟಿಕ್. ನೋಡಿ, ನಾನೀಗ ಮೂರನೇ ಶೇಡನ್ನು ಟ್ರೈ ಮಾಡ್ತಿದ್ದೇನೆ, ಹಾಕಿ ನಿಮಗೆ ಅಪ್ಲೈ ಮಾಡಿ ತೋರಿಸ್ತೇನೆ. ಇದು ಕೂಡ ಹಾಗೆ ಬ್ಯೂಟಿಫುಲ್ ಆದ ಶೇಡ್. ಹಾಗೆ ಇದು ಕೂಡ ಹಾಗೆ, ಒಂದು ಲಿಪ್ಸಿಗೆ ನಾನು ಒಂದು ಕಲರ್ ಹಾಕ್ತೇನೆ, ಮೇಲಿನ ಲಿಪ್ಸಿಗೆ ಇನ್ನೊಂದು ಕಲರ್ ಹಾಕ್ತೇನೆ. ಹಾಗೆ ಇದು ಮಿಕ್ಸ್ ಆಗುವಾಗ ಭಾರಿ ಚೆಂದ ಕಾಣ್ತದೆ. ಹಾಗೆ ಇದು 12 ಅವರ್ಸ್ ಲಾಂಗ್ ಲಾಸ್ಟಿಂಗ್ ಇರ್ತದೆ. ಹಾಗೆ ಸ್ಪ್ರೆಡ್ಡು ಕೂಡ ಆಗುದಿಲ್ಲ, ಭಾರಿ ಚಂದದಲ್ಲಿ ನಮ್ಮ ಲಿಪ್ಸಿಗೆಲ್ಲ ಅಪ್ಲೈ ಆಗ್ತದೆ. ಹಾಗೆ ನೋಡಿ, ಈ ರೀತಿ ಸಪ್ರೇಟ್ ಹಾಕಿದ ನಂತರ ಈ ರೀತಿ ಮಿಕ್ಸ್ ಮಾಡುವಾಗ ಭಾರಿ ಚಂದ ಕಾಣ್ತದೆ. ನೀವು ಸಹ ಒಮ್ಮೆ ಈ ರೀತಿ ಹಾಕಿ, ನಿಮಗೆ ಕೂಡ ಆಗ ಗೊತ್ತಾಗ್ತದೆ ಎಷ್ಟು ಚಂದ ಬ್ಯೂಟಿಫುಲ್ ಆದ ಕಲರ್ಸ್ ಅಂತ ಹೇಳಿ.
ಎಷ್ಟು ಚಂದ ಕಾಣ್ತದಲ್ಲ. ಹಾಗೆ ನಿಮ್ಗೆ ಫಂಕ್ಷನ್ ಅಥವಾ ಎಲ್ಲಿಗಾದ್ರೂ ಹೋಗ್ಲಿಕ್ಕಿದ್ರೆ ಈ ರೀತಿಯ ಲಿಪ್ಸ್ಟಿಕ್ ಅನ್ನು ಹಾಕಿ. ಸ್ಟೇಜ್ ಅವರದ್ದು ವೆಬ್ಸೈಟ್ ಉಂಟು, ಅಲ್ಲಿ ನೀವು ಅದನ್ನು ನಮ್ಮ ಕೂಪನ್ ಕೋಡ್ ಹಳ್ಳಿ 2025 ಅನ್ನು ಹಾಕಿದ್ರೆ ನಿಮ್ಗೆ 15% ಕಡಿಮೆಗೆ ಇದು ಸಿಗ್ತದೆ. ಹಾಗೆ ಅಮೆಝಾನ್, ನೈಕಾ, ಪರ್ಪಲ್ ಅದರಲ್ಲಿ ಕೂಡ ಇದು ಲಿಪ್ಸ್ಟಿಕ್ ಉಂಟು. ನಿಮಗೆ ಬೇಕಾದ ವೆಬ್ಸೈಟ್ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇವೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಗೆ ಆರ್ಡರ್ ಮಾಡ್ಬೋದು. ಹಾಗೆ ಒಮ್ಮೆ ತಕೊಂಡು ನೋಡಿ, ನಿಮ್ಗೆ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಇದ್ರೆ ಲಾಂಗ್ ಲಾಸ್ಟಿಂಗ್ ಕೂಡ ಇರ್ತದಲ್ಲ, ಚಂದ ಕೂಡ ಕಾಣ್ತದೆ. ಹಾಗೆ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಎಷ್ಟು ಚಂದದ ಲಿಪ್ಸ್ಟಿಕ್ ನಿಮ್ಗೆ ಉಂಟಲ್ಲ. ಹೆಚ್ಚಾಗಿ ಹುಡುಗಿಯರಿಗೆ, ಆಫೀಸಿಗೆ ಹೋಗುವವರಿಗೆಲ್ಲ ಅಥವಾ ಕಾಲೇಜಿಗೆಲ್ಲ ಹೋಗುವವರಿಗೆ ತುಂಬಾ ಲಾಂಗ್ ಲಾಸ್ಟಿಂಗ್, ತುಂಬಾ ಹೊತ್ತು ಇರಬೇಕು ಅಂತ ಇರ್ತದೆ. ಇಂಥದ್ದು ತಕೊಳ್ಳಿ, ಎಂತ ಹೋಗುದೇ ಇಲ್ಲ. ನೀವು ಎಷ್ಟು ಅದು ನೀರನ್ನು ಹಾಕಿ ಹೋಗುದಿಲ್ಲ ಲಿಪ್ಸ್ಟಿಕ್. ಎಷ್ಟು ತಿಂದ್ರೆ ಅಲ್ಲಿ ನೀರನ್ನು ಹಾಕಿದ್ರು ಹೋಗುದಿಲ್ಲ. ಒಳ್ಳೇದುಂಟು. ನಾನೀಗ ನಂಗೆ ಇದೇ ಇಷ್ಟ ಆಗಿದೆ ಇಂಥದ್ದೇ ಇವರದ್ದು ಸ್ಟೇಜ್ ಅವ್ರದ್ದು ಒಳ್ಳೇದುಂಟು. ಎಂತ ಲಿಪ್ಸ್ಟಿಕ್ ಹೋಗುದಿಲ್ಲ ಎಷ್ಟು ಉಜ್ಜಿದ್ರು. ಇವತ್ತು ಸಂಡೇ, ಹಾಗೆ ಅಕ್ಕ ಬರ್ತಾಳೆ ಮತ್ತೆ ಮಾವನ ಮಕ್ಕಳು ಅವರೆಲ್ಲ ಬರ್ತಾರೆ. ಹಾಗೆ ಅಪ್ಪ ಚಿಕನ್ ತರ್ಲಿಕ್ಕೆ ಹೋಗಿದ್ದಾರೆ, ಹಾಗೆ ಬರುವಾಗ ಚಿಕನ್ ಮಾಡುವ ಅಂತೇಳಿ. ದೊಡ್ಡ
ಮನೇಲಿ ಆದದ್ದು ಇದು.
ಒಳ್ಳೆ.
ಮತ್ತೆ ಇದು ಬದನೆಕಾಯಿ.
ಒಂದು ಬೀಜಕ್ಕೆ ತಂದಿದ್ದೇನೆ ಅದರಲ್ಲಿ.
ಅದು ಚಿಕ್ಕದು.
ಅದು ಬೀಜಕ್ಕೆ, ಇದು ಅವರ ಮನೆಯಲ್ಲಿ ಆದದ್ದು, ಅತ್ತೆದು ಮನೆಯಲ್ಲಿ. ಬೀಜಕ್ಕೆ ತಂದಲ್ಲಿ ಉಂಟು.
ಅಲ್ಲಿ ಉಂಟು, ಚಿಕ್ಕದೊಂದು ಉಂಟು.
ಟೇಸ್ಟ್ ಒಂದೇ ಅಂತಲ್ಲ.
ಇದು ಬೀಜಕ್ಕೆ.
ಅಲ್ಲ, ಇದು ಒಳ್ಳೆ ಒಣಗಿಸ್ಬೇಕಂತೆ ಅದು ಫಸ್ಟ್ ಅದದ್ದು.
ಇದೆಂತದ್ದು ಇಷ್ಟು ಚಿಕ್ಕದು?
ಇದು ಚಂದ ಅಂತೆ ರುಚಿ.
ಹೌದಾ?
ಹೇಳಿದ್ರು ಅವರು ವೆಜ್ ತಿನ್ನೋದು, ಅವ್ರಿಗೆ ರುಚಿ ಇರ್ಬೋದು, ನಮ್ಗೆ ಅದು ರುಚಿ ಆಗುದಿಲ್ಲ. ಮಧ್ಯಾಹ್ನ ಸೊಪ್ಪು ತುಂಬಾ ಇತ್ತು, ನೀವು ಯಾಕಂತ ಹೇಳಿಲ್ಲ.
ಅಷ್ಟು ಸಾಕು.
ಯಾಕೆ?
ಅದು ತಲೆಗೆ ಆಗುದು.
ಅಕ್ಕ ಬಂದಿದ್ಲು, ಅವಳ ಅತ್ತೆ ಮನೆಯಿಂದ ಕೆಲವೊಂದು ವಸ್ತುಗಳನ್ನೆಲ್ಲ ಮನೆಗೆ ತಂದಿದ್ಲು. ಹಾಗೆ ಸಾವಿರಾರು ಖರ್ಚು ಮಾಡಿ ಕೂಡ ಮಕ್ಕಳಿಗೆ, ನಮಗೆ, ಎಲ್ರಿಗೂ ತಂದಿದ್ದಾಳೆ. ಮಕ್ಕಳಿಗೆ ಅಂತ ಹೇಳಿದ್ರೆ ನನ್ನ ಮಾವನ ಮಕ್ಕಳೆಲ್ಲ ಇದ್ದಾರೆ, ಅವರಿಗೆಲ್ರಿಗೂ ತಂದದ್ದು. ಹಾಗೆ ಅದನ್ನು ಈಗ ನಾವು ಡಿವೈಡ್ ಮಾಡ್ತಿದ್ವಿ, ಅಂದ್ರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡುವ ಅಂತೇಳಿ. ಅಂದ್ರೆ ಒಟ್ಟಿಗೆ ಕೊಟ್ಟರೆ ಯಾರಿಗೆ ಎಂತ ಅಂತ ಗೊತ್ತಾಗೋದಿಲ್ಲ ಅಲ್ಲ, ಅದಕ್ಕೋಸ್ಕರ ಬೇರೆ ಬೇರೆ ಮಾಡ್ತಿದ್ದದ್ದು. ಮತ್ತೆ ಕ್ಲಿಪ್ಸ್ ಅದೆಲ್ಲ ಹುಡುಗಿಯರಿಗೆಲ್ಲ ಹೆಚ್ಚಾಗಿ ಚಿಕ್ಕ ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ, ಎಲ್ರಿಗೂ ಇಷ್ಟ ಆಗ್ತದೆ. ಹಾಗೆ ಅದನ್ನು ಕ್ಲಿಪ್ಪನ್ನೆಲ್ಲ ಡಿವೈಡ್ ಮಾಡ್ತಿದ್ದೇವೆ. ಮತ್ತೆ ತುಂಬ ಡ್ರೆಸ್ ಎಲ್ಲ ತಂದಿದ್ಲು, ಎಲ್ಲ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇದನ್ನೀಗ ಡ್ರೆಸ್ ಅನ್ನು ತೆಗೆದು ಎಲ್ಲ ಅವಳೊಂದು ಬ್ಯಾಗಲ್ಲಿ ತಂದಿದ್ಲು, ಅದನ್ನೀಗ ಎಲ್ಲ ಸಪ್ರೇಟ್ ಮಾಡ್ತಿದ್ದೇವೆ. ಅಂದರೆ ನಾಲ್ಕು ಮಕ್ಕಳಿಗೆ ಇದು, ಇದು ಇಬ್ಬರು ಮಕ್ಕಳಿಗೆ ಈಗ ನಾವು ಡಿವೈಡ್ ಮಾಡುದು, ಮತ್ತೆ ಸಪ್ರೇಟ್ ಡಿವೈಡ್ ಮಾಡಿದ್ದೇವೆ. ಹಾಗೆ ಟೋಟಲ್ ನಾಲ್ಕು ಮಕ್ಕಳಿಗೆ ಮತ್ತೆ ನಮಗೆ ಇಬ್ಬರಿಗೆಲ್ಲ, ಮನೆಯವರಿಗೆಲ್ಲ ತಂದಿದ್ರು.
ಚಪ್ಪಲು ಮತ್ತು ಡ್ರೆಸ್, ಅದಂದರೆ ಡೈಲಿ ವೇರ್ ಡ್ರೆಸ್ ಎಲ್ಲ ಉಂಟಲ್ಲ, ಅದೆಲ್ಲ ಅದು ಬೇಕಾಗ್ತದಲ್ಲ ಚಿಕ್ಕ ಮಕ್ಕಳಿಗೆಲ್ಲ. ಇದು ನಾನು ಸಪ್ರೇಟ್ ಮಾಡ್ತಿದ್ದೆ ಕ್ಲಿಪ್ಪನ್ನೆಲ್ಲ. ಯಾಕೆಂತ ಹೇಳಿದರೆ ಈಗ ಒಟ್ಟಿಗೆ ಕೊಟ್ಟರೆ, ಈಗ ನಿಮಗೆ ಗೊತ್ತಿರ್ಬೋದು, ಅಕ್ಕ ತಂಗಿ ಇದ್ದರೆ ಒಟ್ಟಿಗೆ ಇದ್ದರೆ ನನಗೆ ಬೇಕು ನನಗೆ ಬೇಕು ಅಂತೇಳಿ ಜಗಳ ಮಾಡ್ತಾರೆ. ಅದಕ್ಕೆ ನಾನು ಸಪ್ರೇಟ್ ಮಾಡಿ ಅವರಿಗೆಲ್ಲ ಇಡ್ತಾ ಇದ್ದೆ. ಸಪ್ರೇಟ್ ಮಾಡಿ ಕೊಟ್ಟರೆ ಅವರಿಗೆ ಸಹ ಈಸಿ ಆಗ್ತದೆ, ಜಗಳ ಕೂಡ ಆಗುದಿಲ್ಲಲ್ಲ. ಮಕ್ಕಳಂದ್ರೆ ಚಿಕ್ಕ ಮಕ್ಕಳು ಹಾಗೆ ಅಲ್ಲ, ಚಿಕ್ಕ ಮಕ್ಕಳು ಅಂತ ಅಲ್ಲ, ದೊಡ್ಡವರು ಸಹ ಅಕ್ಕ ತಂಗಿಯವರು ಹಾಗೆ. ನನ್ನ ಡ್ರೆಸ್ ಅವಳಿಗೆ, ಅವಳ ಡ್ರೆಸ್ ನನಗೆ, ಹಾಗೆ ಎಲ್ಲ ಜಗಳ ಎಲ್ಲ ಆಗ್ತದೆ. ಅದಕ್ಕೆ ಮೊದಲೇ ಸಪ್ರೇಟ್ ಮಾಡಿ ಇಟ್ಟದ್ದು ರಬ್ಬರ್ ಬ್ಯಾಂಡ್ ಅದನ್ನೆಲ್ಲ. ಹಾಗೆ ನಾನಿಲ್ಲಿ ರಬ್ಬರ್ ಬ್ಯಾಂಡನ್ನೆಲ್ಲ ಸಪ್ರೇಟ್ ಮಾಡ್ತಿದ್ದೆ, ಅವರಲ್ಲಿ ಡ್ರೆಸ್ಸನ್ನೆಲ್ಲ ಸಪ್ರೇಟ್ ಮಾಡ್ತಾ ಇದ್ರು. ಬೇರೆ ಬೇರೆ ಟೈಪ್ನ ರಬ್ಬರ್ ಬ್ಯಾಂಡ್ ಎಲ್ಲ ಇತ್ತು ನೋಡಿ, ಈ ಟೈಪ್ ಇದೆಲ್ಲ ಚಂದ ಇತ್ತು ಎಲ್ಲ ಕೂಡ, ಹೇರ್ ಬ್ಯಾಂಡ್ ಅದೆಲ್ಲ.
ಮತ್ತೆ ಸ್ಕೇಲ್ ಪೆನ್ಸಿಲ್ ಎಲ್ಲ.
ಇದು ಇದು.
ಒಂದೊಂದು ಚಪ್ಪಲ. ಅದು ಕಂಪಾಸ್ ಬಾಕ್ಸ್ ಕೊಡಿ.
ಅದರೆಂತ ಅಲ್ಲಿ ಉಂಟು, ತೆಗಿತಾರೆ. ಎಂತ ಉಂಟು ಅದರಲ್ಲಿ?
ಮತ್ತೊಂದು ಪೆನ್ಸಿಲ್.
ಕನ್ನಡಿ ಸಹ ಉಂಟು ಅದರಲ್ಲಿ.
ಕನ್ನಡಿ ಎಲ್ಲ ಕೊಡುದಿಲ್ಲ.
ಅದು ಗ್ಲಾಸ್.
ಇಲ್ಲ ಇಲ್ಲ, ಕನ್ನಡಿ ಎಲ್ಲ ಶಾಲೆಯಲ್ಲಿ ಮಕ್ಕಳು ಕನ್ನಡಿ ನೋಡುವುದು.
ಇದು ಮತ್ತೆ
ಅವನು ನನ್ನ ಕೈಗೆಲ್ಲ ಗೀಚಾಕಿ.
ಅದೆಂತದು?
ಅದೆಲ್ಲ ಗೀಚಾಕಿ ನನ್ನ ಕೈಗೆ. ಇದೆಂತದು?
ಪೆನ್ಸಿಲ್ ಅಲ್ಲ ಅದು.
ಅಲ್ಲ ಅಲ್ಲ, ಹೌದು, ಅಲ್ಲ ಇದು.
ಅದು ಬಾಕ್ಸ್ ಕೊಡಿ.
ಇದರಲ್ಲಿ ಹಾಕಿದ್ರೆ ಉಜ್ಜಿಕ.
ಅದು ಬಾಕ್ಸ್ ಕೊಡಿ.
ಹಾ.
ಅದು ಕಂಪಾಸ್ ಬಾಕ್ಸ್. ಈ ರೀತಿಯ ಕಂಪಾಸ್ ಬಾಕ್ಸ್ ಇದು ಚಂದ.
ಇದೆಂತ ಬಸ್ ಟೈಪ್ ಎಂತ ಅದು?
ಬಸ್.
ಅಲ್ವಾ?
ಬಸ್ ಟೈಪ್ ಅಲ್ಲಿ.
ಅಂತ ಒಳಗೆ ಅವಚ್ಚ.
ಹೋಗ್ತದಾ?
ಸರಿ ಆಗ್ತದಲ್ಲ?
ದೊಡ್ಡದು.
ದೊಡ್ಡದು.
ಸರಿ ಆಗ್ತದೆ.
ಬ್ಲ್ಯಾಕ್, ಇದು ಬ್ಲ್ಯಾಕ್ ಅವಳಿಗೆ ಕೊಡಿ ಅಂತ.
ಅದಾಗ್ತದೆ ಅವಳಿಗೆ, ಆಗ್ತದೆ.
ನಾಲ್ಕಂತ ಇದು.
ಹೇಗೆ ಆಗ್ತದೆ? ತೆಗಿಲಿಕ್ಕೆ ಉಂಟಾ? ಇಲ್ವಾ? ತೆಗಿಲಿಕ್ಕಿಲ್ಲ.
ಅಲ್ಲ, ತೆಗೆಯುದಲ್ಲ, ಇದು ಮಳೆಗೆ ಹಾಕಿ ಆಗ್ತದಲ್ಲ.
ಅದಕ್ಕೆ ಬಿಸಿ ನೀರು ಆಯ್ತಾ?
ಎಲ್ಲ ಪೆನ್ಸಿಲ್ ತಗೊಂಡು ಹೋಗ್ಲಿಕ್ಕಿಲ್ಲ ಆಯ್ತಾ ಸ್ಕೂಲಿಗೆ?
ಸ್ಕೂಲಿಗೆ ಉಂಟಲ್ಲ, ನೀವು ಒಂದು ತಕೊಂಡು ರಬ್ಬರ್ ಇದು ಉಂಟಲ್ಲ, ರಬ್ಬರ್ ಇದು ಒಂದು ತಕೊಂಡು ಹೋಗ್ಲಿಕ್ಕೆ ಆಯ್ತಾ?
ಒಂದು ಮುಗಿಸಿ.
ಇದು ನಿಮ್ಗೆ ಎರಡು ಜನ.
ಸೇಮ್, ಇಬ್ರಿಗೆ ಸಹ ಸೇಮ್ ಉಂಟು ಆಯ್ತಾ?
ಸೇಮ್ ಉಂಟು.
ಬೇರೆ ಬೇರೆ ಇಲ್ಲ.
ಮತ್ತೆ ಡ್ರೆಸ್ ಚೇಂಜ್ ಉಂಟು, ಕಲರ್ ಚೇಂಜ್ ಉಂಟು.
ಸ್ವಲ್ಪ ಕಲರ್ ಚೇಂಜ್ ಉಂಟು.
ಚೇಂಜ್ ಚೇಂಜ್ ಉಂಟು ಕಲರ್.
ನೀ ಕ್ಲಿಪ್ ಹಾಕುದಿಲ್ಲಲ್ಲ? ನೀ ಬಾಯಾ ಬಾಯ್ ಅಲ್ವಾ? ಹಾ, ಬಾಯಾ. ನೀ ಅಲ್ಲಿ ಬಿದ್ಯಾ? ಎಲ್ಲಿ ಕಟ್ಟಾಯ್ತು? ಸೊಂಟ ಕಟ್ಟಾಯ್ತಾ? ನೀ ಬಿದ್ಯಾ ಅಲ್ಲಿ? ಮನೆಯಲ್ಲಿ.
ಬಂದಿದ್ದು.
ಇದು ಸ್ಕೂಲಿಗೆ ತಗೊಂಡು ಹೋಗ್ಲಿಕ್ಕೆ ಆಯ್ತಾ? ತೆಗೀರಿ ಮನೆಯಲ್ಲಿ.
ಮಿಕ್ಸ್ ಆಯ್ತಾ?
ನಿನ್ಗೆಲ್ಲ.
ಅಲ್ಲಿ ಪೆನ್ಸಿಲ್ ಜಾಸ್ತಿ ಉಂಟು ಒಂದು ನೋಡು.
ಎಂತ ಆಯ್ತು ಅಲ್ಲಿ? ಆಯ್ತಾ?
ನೋವು ಆಗ್ಬೇಕು ಮತ್ತೆ.
ನೋವಾಯ್ತಾ?
ಅಲ್ಲಿಂದೆಲ್ಲ ವಾಪಸ್.
ಮತ್ತೆ ಎಂತ ಆಯ್ತು?
ಮಾತಾಡ.
ಮಾತಾಡ್ದಿಲ್ಲ ಅವನು. ಮತ್ತೊಂದು ಅದು ಚಾಕ್ಲೇಟ್ ತಂದಿದ್ದಾರೆ, ಕಿಟ್ಕ್ಯಾಟ್ ಚಾಕ್ಲೇಟ್. ನಿಮಗಿಲ್ಲ, ನಿಮಗಿಲ್ಲ, ನಿಮಗೆಲ್ಲ ಮೀನು.
ಇದು ಇನ್ನಿಬ್ರು ಇದ್ರು, ಅವರಿಗೆ ಸಪ್ರೇಟ್ ಮಾಡಿಟ್ಟದ್ದು, ಸ್ವಲ್ಪ ದೊಡ್ಡವರವರು. ಹಾಗೆ ಅವರಿಗೆ ದೊಡ್ಡ ದೊಡ್ಡದು ಡೈಲಿ ವೇರ್ ಇದ್ದು ಟೀ ಶರ್ಟ್, ಮತ್ತು ಇನ್ನೊಬ್ಬ ಚಿಕ್ಕ ಹುಡುಗನಿಗೆ.
You give me play. Bebe, bebe.
ಎಲ್ಲ ಅವರಿಗೆ.
ಮತ್ತೆ ನೋಡಿ, ಈ ಕಂಪಾಸ್ ಬಾಕ್ಸ್ ನೋಡಿ. ಇನ್ನೊಬ್ಬ ಚಿಕ್ಕ ಹುಡುಗ ಇದ್ದಾನೆ, ಅವನಿಗೆ. ಅವರಿಗೆ ಚಿಕ್ಕ ಹುಡುಗಿಯರಿಗೆ ಎರಡು ಬಸ್ ಟೈಪಲ್ಲಿ ಕೊಟ್ಟದ್ದು, ಇವನಿಗೆ ಕಾರ್ ಟೈಪಲ್ಲಿ ಇನ್ನೊಬ್ಬ ಹುಡುಗನಿಗೆ. ಹಾಗೆ ಇದು ಚಂದ ಉಂಟಲ್ಲ ನೋಡ್ಲಿಕ್ಕೆ. ಸೇಮ್ ಹೊರಗಿನಿಂದ ನೋಡುವಾಗ ಸೇಮ್ ಕಾರೇ, ಕಾರ್ ಬಿಡ್ತೇವಲ್ಲ ಟಾಯ್ಸ್ ಆ ರೀತಿ. ಅದನ್ನು ಓಪನ್ ಮಾಡುವಾಗ ಕಂಪಾಸ್ ಬಾಕ್ಸ್, ಅದು ಕೂಡ ತುಂಬ ಚಂದ ಇತ್ತು. ಹಾಗೆ ಅದನ್ನೆಲ್ಲ ನಾವು ಇದು ನಮಗೆ ಡ್ರೆಸ್, ಅದನ್ನು ಕೂಡ ಸಪ್ರೇಟ್ ಮಾಡಿಟ್ಟದ್ದು. ಇದು ಅಮ್ಮನಿಗೆ, ಅದೆಲ್ಲ ಮಕ್ಕಳಿಗೆಲ್ಲ ಡಿವೈಡ್ ಮಾಡಿ ಆಯಿತು. ಇದು ನನಗೆ, ಇದೆಲ್ಲ ನನ್ನದು.
ಇದು ನಂಗೆ.
ಲಾಸ್ಟ್ ಬ್ಯಾಗ್ ಅನ್ನು ಕೂಡ ನಾವು
ಇದು ನಂಗೆ ಇದು ತಗೊಂಡು ಹೋಗಿ, ಎಲ್ಲಾದ್ರೂ ಹೋಗುವ, ಸಂತೆ ಹೋಗುವಾಗ.
ಅತ್ತೆ ಮನೆಯಿಂದ ಅಕ್ಕ ಈ ಸಲ ತುಂಬಾ ಗಮ್ಮತ್ ತಂದಿದ್ದಾಳೆ, ಮಾವಿನ ಹಣ್ಣೆಲ್ಲ. ಹಾಗೆ ಮಕ್ಕಳಿಗೆ ಮತ್ತೆ ನಮಗೆ ಅಮ್ಮನಿಗೆಲ್ಲ ಡ್ರೆಸ್ ಅದೆಲ್ಲ ತಂದಿದ್ದಾಳೆ. ಹಾಗೆ ಹಾಗೆ ಈ ಬೆಕ್ಕು ಬೆಕ್ಕು ಬೆಕ್ಕು.
ಬೆಕ್ಕಿಗೆ ಉಂಟಲ್ಲ, ಮೀನು ಬೇಕಂತ ಹೇಳಿ ಅಂತ ಈಗ ಹೇಳ್ತದ.
ಮಾಡುದು.
ಮೀನು ಬೇಕಂತ ಹೇಳಿ.
ನಿಂತಿದೆ ನೋಡಿ ಅದು ಆಗ.
ಮೀನು ಎಂತದು? ಎಂತ ಮೀನು?
ಯಾವಾಗ ನಿಂತಿದೆ ಹಾಗೆ ನಿಲ್ಲುದು ಅದು. ಇನ್ನೊಂದು ಆಂಗಲ್ ಅಲ್ಲಿ ಈಗ ಬೆಕ್ಕು ಆಗ ಆಗ ನಿಂತಿತ್ತು. ಬೇಕು ಬೇಕು ಅಂತೇಳಿ ನಿಂತ್ಕೊಂಡು ಹಿಂದೆ.
ಫಿಶ್ ಫಿಶ್ ಇಲ್ಲ ಇಲ್ಲ, ಹೋಗು, ಹೋಗು.
ಬೇಕು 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 ಅಂತ ಹೇಳುದು. ಮಳೆ ಬರ್ತಾ ಉಂಟು. ಹಾಗೆ ಇದು ಬಾಳೆ ಎಲೆ ಬೇಕಿತ್ತು ಸ್ವಲ್ಪ, ಮತ್ತೆ ಶಾವಿಗೆ ಮಾಡ್ಲಿಕ್ಕೆ ಉಂಟು. ಮತ್ತೆ ಜೋರು ಮಳೆ ಬಂದ್ರೆ ಉಂಟಲ್ಲ, ನಮ್ಗೆ ಈಚೆ ಬರ್ಲಿಕ್ಕೆ ಆಗುದಿಲ್ಲ, ಅಷ್ಟು ಜೋರು ಮಳೆ ಬರ್ತದೆ ಈಗ.
ಭಯಂಕರ ಮಳೆ ಸ್ಟಾರ್ಟ್ ಆಗಿದೆ.
ಹೌದು, ಈಗ ಸ್ವಲ್ಪ ಮಳೆ ಸ್ವಲ್ಪ ಕಡಿಮೆ ಉಂಟು, ಅದಕ್ಕೆ ಬಂದದ್ದು.
ಈಗ ಸ್ವಲ್ಪ ಬೊಲ್ಡೆ ಆಗಿದೆ. ಬಾಳೆ ಎಲೆ ಉಂಟಲ್ಲ, ಎಲ್ಲ ಇದಾಗಿದೆ ಅಂತ ತುಂಡು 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 ಆಗುದು ಈ ಗಾಳಿ ಬಂದು.
ಗಾಳಿಗೆ ಎಂತ ನೋಡಿ, ಎಲ್ಲ ತುಂಡು ತುಂಡು ಆಗಿದೆ. ಬದನೆ ಕೂಡ ಉಂಟು ಹಾಗೆ.
ಬದನೆ ಹಣ್ಣಾಗಿದೆ.
ಸೊಳ್ಳೆ ಉಂಟು ಅಂತಲ್ಲಿ.
ಅಲ್ಲಿ ಬದನೆಕಾಯಿ ಅಲ್ಲ, ಇದು ಉಂಟಲ್ಲ, ತುಂಬ ವರ್ಷ ಆಯ್ತು ಇದು ನೆಟ್ಟು ಈ ಗಿಡವನ್ನು, ಇನ್ನೂ ಕೂಡ ಎಂತ ಆಗಲಿಲ್ಲ, ಹಾಗೊಂಡೇ ಉಂಟು. ಮತ್ತೆ ಇಲ್ಲಿ ನೋಡಿ, ಅದೊಂದು ಗಿಡ, ರಂಟನ್ ಗಿಡ ಅವತ್ತು ನೆಟ್ಟದ್ದು, ನೇರಳೆದ್ದು.
ನೇರಳೆ ನಾವು ಅಂಗಡಿಯಿಂದ ತರ್ತೇವೆ ಅಲ್ಲ, ಅದನ್ನು ತಿಂದ ಬೀಜ ಉಂಟಲ್ಲ ನೋಡಿ, ಇಷ್ಟು ದೊಡ್ಡದಾಗಿದೆ.
ಮತ್ತೆ ಇಲ್ಲಿ ಒಂದುಂಟು.
ಈಗ ನಾವು ಮಾತಾಡೋದು ಕೇಳಿ ಮಕ್ಕಳು ಓಡಿ ಬರ್ತಾರಾ ಅಂತ ಇಲ್ಲಿಗೆ ಈ ಮಳೆಗೆ.
ಗೊತ್ತಿಲ್ಲ, ನಾವೆಲ್ಲ ಬಂದದ್ದು.
ಇಲ್ಲದಿದ್ರೆ ನಾವು ಬರ್ತೇವೆ, ನಾವು ಬರ್ತೇವೆ, ನಾವು ನೋಡು ತೋಟ ನೋಡುವ, ಅದು ನೋಡುವ, ಈ ಮಳೆಗೆ ತೋಟ ನೋಡುವ ಅಂತ ಹೇಳಿದ್ರೆ.
ಇಲ್ಲಿ ನೋಡಿ.
ಗಿಡ ಉಂಟು. ಇದಕ್ಕೆ ಉಂಟಲ್ಲ, ನಾವು ತೋಟಲ್ಲಿ ನೆಟ್ಟು ಇದಕ್ಕೆ ನೆರಳಾಯ್ತು, ನೆರಳಾಗಿ ದೊಡ್ಡದಾಗಿಲ್ಲ.
ಉದ್ದ ಆಗಿದೆ ಅಲ್ಲ, ಪೂರ ಇತ್ತು ತರುವಾಗ.
ಇತ್ತು.
ಕಾಣ್ತದೆ ಎಲ್ಲ ಬಿದ್ದದ್ದು.
ತುಂಡು ಮಾಡಿ ಹಾಕಿದೆ. ಮತ್ತೆ ಎಂತ ಮಾಡುದು?
ನವಿಲು ಕೂಗ್ತದೆ.
ಎಲ್ಲ ತುಂಡಾಗಿ ಗಾಳಿ ಬಂದು.
ಸೊಳ್ಳೆ ರಕ್ತವನ್ನು ಹೀರ್ತಾ ಉಂಟು ನನ್ನದು. ಸೊಳ್ಳೆ ನೋಡಿಸಬೇಕಾಗಿ ವಿನಂತಿ. ಬಾ.
ಟಮಾಟೆ ನೋಡಿ ಅಂತ ಈ ಸಲ ಅಂದ್ರೆ ಕಾಣ್ತದ, ಈ ಸೊಪ್ಪೆ ಆಯ್ತಾ ಅಂತ.
ಸೊಪ್ಪು ಜಾಸ್ತಿ ಎಲ್ಲ ಹೋಗಿತ್ತು, ಇಲ್ಲಿ ಜಾಸ್ತಿ ಉಂಟು ಇಲ್ಲಿ ಅಂಬಟೆ.
ಮಕ್ಕಳಿಗೆ ಗೊತ್ತಿಲ್ಲ, ಈಗ ಬಂದ್ರೆ ಉಂಟಲ್ಲ.
ಎಲ್ಲ ತೆಗೆದು ತೆಗೆದು ತಿಂದು ಹೊಟ್ಟೆ ನೋವು ಬರ್ಲಿಕ್ಕಿರ್ಬೋದು.
ಗೊತ್ತಿಲ್ಲ ಅವರಿಗೆ ಇಲ್ಲಿ ಇದ್ದದ್ದೇ.
ಚಿಕ್ಕ ಮರದಲ್ಲಿ ಅಂಬಟೆ.
ಅಷ್ಟು ಟೇಸ್ಟ್ ಇಲ್ಲ ಅದು.
ಹುಳಿ ಸಿಹಿ, ಹುಳಿ ಸಿಹಿ, ಸ್ವಲ್ಪ ಸಿಹಿ, ಸಿಹಿ ಜಾಸ್ತಿ ನೋಡಿ. ಹಾಗೆ ಇನ್ನು ಮನೆಗೆ ಹೋಗುದು. ಮನೆಗೆ ಹೋಗಿ ಮಕ್ಕಳು ನೋಡಿದ್ರು ಈಗ ಓಡಿ ಬರ್ತಾರಾ ಅಂತ, ಬೇಗ ಹೋಗು. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್. ಸಂಜೆಗೆ ಮಕ್ಕಳಿಗೆ ಎಲ್ಲ ಸ್ನ್ಯಾಕ್ಸ್ ರೆಡಿ ಆಗ್ತಾ ಉಂಟು. ಗೋಧಿ ಬನ್ಸ್ ಮೊನ್ನೆ ಒಂದ್ಸಲ ಮಾಡಿದ್ದೆವು, ಒಳ್ಳೆ ರುಚಿ ಇತ್ತು. ವಾಪಸ್ ಅಕ್ಕನಿಗೆ, ಮಕ್ಕಳಿಗೆ, ಅಕ್ಕನ ಮಗನಿಗೆ, ಎಲ್ರಿಗೆ ಬನ್ಸ್ ಇವತ್ತು.
ಎಲ್ಲ ಬನ್ಸ್ ಇವತ್ತು.
ಇವರಿಗೆ ಸಹ ಬನ್ಸ್. ಸ್ವಲ್ಪ ಬಿಸಿ ಉಂಟು, ಅದೊಂದು ತಿನ್ನೋದಿಲ್ಲ, ಬೇಕಾ ಬೇಡವಾ, ಉಳ್ದ ಬೇಕಿಲ್ಲ. ಇವರಿಗೆ ಸಹ ಬನ್ಸ್ ಪೀಸ್ಗಳು ಸ್ವಲ್ಪ ತಣ್ಣಗಾಗಿದೆ ನೋಡಿ. ಮಕ್ಕಳಿಗೆ ರೌಂಡ್ ರೌಂಡ್ ಈ ರೀತಿಯ ಗೋಳಿ ಬಜ್ಜಿ ರೀತಿಯಲ್ಲಿ ಇದು ಬನ್ಸ್ನ ಹಿಟ್ಟು. ಇದು ಯಾಕೆ ಗೊತ್ತುಂಟ? ಅವರು ದೊಡ್ಡ ದೊಡ್ಡ ಬನ್ಸ್ ತಕೊಂಡು ಬಿಡ್ತಾರೆ, ಮತ್ತೆ ಅವರಿಗೆ ಸ್ವಲ್ಪ ಮಂಗ ಮಾಡುದು. ಈ ರೀತಿ ಮಾಡಿ ಅಲ್ಲಿ ಕೊಡುದು. ಯಾರ್ದು ಒಬ್ಳಾದ್ರೂ ಚಿಕ್ಕ ಮಕ್ಕಳು ತಿನ್ನದಿರ್ತಾರೆ, ದೊಡ್ಡ ಬನ್ಸ್ ಬಿಡ್ತಾರೆ. ಅರ್ಧ ಕೊಟ್ರೆ ಅರ್ಧ ಕೊಟ್ಟದ್ದು ಅಂತೇಳಿ ಒಂದು ರೀತಿಯಲ್ಲಿ ಆಗ್ತದಲ್ಲ.
ಅದು ಚಿಕ್ಕ ಬನ್ಸ್ ಕೂಡ ಮಾಡ್ಬೋದು, ನಾನಂದ್ರೆ ರೌಂಡ್ ಸ್ವಲ್ಪ ಬಿಟ್ಟದ್ದು ಹೇಗೆ ಆಗ್ತದೆ.
ಈ ರೀತಿದ್ದು ನೋಡ್ಲಿಕ್ಕೆ ಕೊಡ್ಲಿಕ್ಕೆ ಮಾಡಿ.
ಸಾಕು.